ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರು ಒಂದೇ ದಿನಕ್ಕೆ ಕರೋಡ್ಪತಿಗಳಾಗ್ಬಿಟ್ರು. ಮೈ ಗಾಡ್! ಹಾಗಿದ್ರೆ ಈ ಕಡೆ ತಾಂಡವ್ ಕತೆ ಏನಾಗ್ತದೆ? ತಾಂಡವ್ ಸಿಡಿದೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮತ್ತು ತಾಂಡವ್ನ ಮುಖಾಮುಖಿ ಆಗಿದೆ. ತಾಂಡವ್ ಕೈ ಎತ್ತಿ ಮುಗಿಬೇಕೋ ಅಥವಾ ಕೈ ಚಾಚಿ ಭಿಕ್ಷೆ ಕೇಳಬೇಕೋ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಮನೆಯವ್ರು ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. Because ಭಾಗ್ಯ ಕಷ್ಟಪಟ್ಟು ಒಂದೇ ದಿನದಲ್ಲೇ 40,000ವನ್ನು ಹೊಂದಿಸಿ EMI ಕಟ್ಟಿ ಮನೆಯನ್ನು ಉಳಿಸ್ಕೊಂಡ್ರು. ಈ ಕಡೆ ತಾಂಡವ್ ಅನ್ಕೊಂಡಿದ್ರು ಖಂಡಿತವಾಗ್ಲೂ ಇಲ್ಲಿ ಭಾಗ್ಯಗೆ 30-40 ಸಾವಿರ ಕಟ್ಟೋಕ್ಕಾಗೋದಿಲ್ಲ, ಅವಳು ನನ್ನ ಮುಂದೆ ಸೋಲ್ತಾಳೆ, ಸೋತು ಮಂಡಿಯೂರಿ ತಲೆ ಬಾಗಿ ನಾನೇ ಮನೆ ಕಟ್ಟಿ ಬಿಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಅಪ್ಪ ಅಮ್ಮನ ನನ್ನ ಹತ್ರ ಕಟ್ಕೋಬಹುದು ಅಂತ. ಆದರೆ ಅವರ ಪ್ಲಾನ್ ಎಲ್ಲ ಕೂಡ ಉಲ್ಟಾ ಆಯಿತು. ಉಲ್ಟಾ ಆಗಿದ್ದ ಅಷ್ಟೇ ಅಲ್ಲ, ಇಲ್ಲಿ ಭಾಗ್ಯ ಸಖತ್ತಾಗಿ ಟಕ್ಕರ್ ಕೂಡ ಕೊಟ್ಟರು. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ನಿಜವಾಗ್ಲೂ ಮಖಾಡೆ ಮಲಗಬೇಕಾಯ್ತು ಅಂತಾನೆ ಹೇಳ್ಬೋದು. ಇದರ ನಡುವೆ ಎಲ್ಲರೂ ಕೂಡ ಖುಷಿಯಿಂದ ನೆಮ್ಮದಿಯಿಂದ ಊಟ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಕೈಯಾರೆ ಎಲ್ರಿಗೂ ಕೂಡ ಕೈ ತುತ್ತನ್ನ ಕೊಡ್ತಿದ್ದಾರೆ. ಈ ಕಡೆ ಸುಂದ್ರಿ ಅವರಂತೂ ಕನಸಿನ ಲೋಕಕ್ಕೆ ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯ ಅಂದ್ರೆ ಭಾಗ್ಯ ಒಂದೇ ದಿನಕ್ಕೆ 40,000 ಸಂಪಾದನೆ ಮಾಡಿದ್ಯಲ್ಲ ಭಾಗ್ಯ, ಇದೇ ರೀತಿಯಾಗಿ ಪ್ರತಿದಿನ 40,000 ಸಂಪಾದನೆ ಮಾಡ್ತಾ ಇದ್ರೆ ಅಂತ ಹೇಳಿ ಇಮ್ಯಾಜಿನೇಷನ್ ವರ್ಲ್ಡ್ಗೆ ಹೋಗ್ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಸುಂದ್ರಿಯವ್ರ ಜೊತೆ ಸೇರ್ಕೊಂಡು ಇಮ್ಯಾಜಿನೇಷನ್ ಲೋಕಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಆ ಕಡೆ ಭಾಗ್ಯ ಮತ್ತೆ ಕುಸುಮ ಇಬ್ಬರು ಕೂಡ ಬ್ರೀಫ್ ಕೇಸ್ನ ಇಟ್ಕೊಂಡಿದ್ದೆ, ಮೈ ತುಂಬ ಚಿನ್ನ ಹಾಕೊಂಡು ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೆ. ಇಲ್ಲಿ ತಾಂಡವ್ ಹಾಲಲ್ಲಿ ನಿಂತ್ಕೊಂಡು ಲುಬು ಲುಬು ಅಂತ ಬಡ್ಕೋತಾ ಇದ್ರೆ ನಿಜವಾಗ್ಲೂ ಕೂಡ ಎರಡು ಕಣ್ಣು ಸಾಲದು. ಜೊತೆಗೆ ಈ ಕಡೆ ಭಾಗ್ಯ ಕುಸುಮ ಬರೋ ರೆಬಲ್ ರೇಂಜ್ಗೆ ನಿಜವಾಗ್ಲೂ ಕೂಡ ಕಣ್ಣೀರಿನ ಹೊಳೆನೆ ಹಾರಿಸ್ತಿದ್ದಾರೆ ತಾಂಡವ್. ಈ ಕಡೆ ನಮ್ಮ ಭಾಗ್ಯ ಕುಸುಮ ಮಹಾರಾಣಿಗೆ ಜಯಕಾರವನ್ನ ಹಾಕ್ತಿದ್ದಾರೆ ಸುಂದ್ರಿಯವರು, ಶಿಲ್ಲೆಯನ್ನ ಬಾರಿಸ್ತಿದ್ದಾರೆ. ಈ ಕಡೆ ಪೂಜಾ, ಈ ಕಡೆ ಕನಸಿನ ಲೋಕದಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಒಂದು ದುಡ್ಡನ್ನ ಕೊಟ್ಟಿದ್ದೆ ತಾಂಡವ್ಗೆ EMI ಕಟ್ಟೋದಲ್ಲ, ಇಡೀ ದುಡ್ಡನ್ನ ಕೊಟ್ಟಿದ್ದೆ, ಮನೆನೇ ಕೊಂಡ್ಕೊಂಡು ಬಿಡ್ತಾರೆ. ಈ ಕಡೆ ಬೇಕಿದ್ರೆ ತಾಂಡವ್ನ ಕೂಡ ಕೊಂಡ್ಕೊಳ್ಳುವಷ್ಟು ದುಡ್ಡಿದೆ. ಇದೇ ರೀತಿ 40,000 ಸಂಪಾದನೆ ಮಾಡಿದ್ರೆ ಭಾಗ್ಯ ಬದುಕು ಈ ರೇಂಜ್ಗಿರುತ್ತೆ ಅಂತಂದ್ರೆ ಈ ಕಡೆ ಸುಮ್ಮನಿರು ಸುಂದ್ರಿ, ಏನೇನೋ ಮಾತಾಡ್ತಿದ್ಯಲ್ಲ, ನನಗೆ ಬರೀ ಶಿಲೆ ಹೊಡೆಯೋದೇ ಕೆಲಸನ ಅಂತ ಭಾಗ್ಯ ರಿಯಲ್ ವರ್ಲ್ಡ್ಗೆ ಬರ್ತಿದ್ದಾರೆ ಪೂಜಾ. ಜೊತೆಗೆ ಇತ್ತ ಕಡೆ ನಿಜವಾಗ್ಲೂ ಕೂಡ ಸುಂದ್ರಿ, ಏನಿದು ಪೂಜಾ, ಯಾಕೆ ಶಿಲೆ ಹೊಡೆಯೋದ್ರಲ್ಲೇನಿದೆ, ನಾನು ಹೇಳಿದ್ರಲ್ಲಿ ತಪ್ಪೇನಿದೆ, ನಾಳೆ ಒಂದಿನ ಇಂಥ ದಿನ ಕೂಡ ಬರುತ್ತಪ್ಪ ಅಂತ ಸುಂದ್ರಿ ಅವರು ಹೇಳಿದಾಗ, ನೋಡು ಸುಂದ್ರಿ, ಇವತ್ತು ಮನೆ ಬಿಡಿಸ್ಕೊಂಡಿದ್ದೀವಿ, ಸಾಕಷ್ಟು ರೀತಿಯ ಒಂದು ಸಮಸ್ಯೆಗಳಿದೆ, ತುಂಬಾ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗಿದೆ, ನಾಳೆ ಏನಾಗುತ್ತೆ ಅನ್ನೋಗಿಂತ ಇವತ್ತು ರಿಯಾಲಿಟಿಯಲ್ಲಿ ಬದುಕಬೇಕಾಗತ್ತೆ, ಜೊತೆಗೆ ತುಂಬ ಸ್ಟ್ರಾಂಗ್ ಆಗಿ ಎಲ್ಲವನ್ನ ಕೂಡ ಎದುರಿಸ್ತಕ್ಕಂಥ ಒಂದು ಧೈರ್ಯ ಬಂದರೆ ಸಾಕು ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಕೂಡ ಹೌದು ಸುಂದ್ರಿ ಅಕ್ಕ, ನಿಜವಾಗ್ಲೂ ಪೂಜಾ ಹೇಳ್ತಿರೋದು ಕರೆಕ್ಟಾಗೇ ಇದೆ ಅಂತ ಕೂಡ ಹೇಳ್ತಾರೆ.
ತದನಂತರ ಏನಿಲ್ಲ ಅಂತ ಒಂದು ದಿನ ಬಂದೇ ಬರುತ್ತೆ ಅಂತಾನೆ ಇಲ್ಲಿ ಕುಸುಮ ಅವರು ಹಾಗೆ ಸುಂದ್ರಿ ಅವರು ಇಬ್ಬರು ಕೂಡ ಮಾತನಾಡ್ಕೋತಾರೆ. ಅತ್ತ ಕಡೆ ನೋಡಿದ್ರೆ ಎಂದಿನಂತೆ ತಾಂಡವ್ ತನ್ನ ಕೋಪವನ್ನ ತೋರಿಸ್ಕೋತಿರೋದು ಜಸ್ಟ್ ಆ ಒಂದು ಖಾಲಿ ಸೋಡೆ ಜೊತೆಗೆ ಗೋಲಿ ಸೋಡದ ಜೊತೆಗೆ ಆ ಒಂದು ಗೋಡೆಗೆ ಗೋಲಿ ಸೋಡನ ಹೊಡೆದು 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 ತಾಂಡವ್ ತನ್ನ ಫ್ರಸ್ಟ್ರೇಷನ್ಸ್ನೆಲ್ಲ ಹೊರಗಡೆ ಹಾಕ್ತಿದ್ದಾರೆ. ಈ ಕಡೆ ಫ್ರಸ್ಟ್ರೇಟ್ ಆಗ್ತಾ ಇದ್ದಾರೆ, ಫ್ರಸ್ಟ್ರೇಷನ್ ಹೊರಗಡೆ ಹಾಕೋದಲ್ಲ ಮತ್ತಷ್ಟು ಫ್ರಸ್ಟ್ರೇಟ್ ಆಗ್ತಿದ್ದಾರೆ. ಈ ಕಡೆ ಆ ಭಾಗ್ಯ ಸೋಲ್ತಾಳೆ ಅಂತ ಅಂದ್ಕೊಂಡೆ ಪದೇ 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 ಗೆಲ್ತಿದ್ದಾಳಲ್ಲ, ಅವಳನ್ನ ಸೋಲಿಸ್ಬೇಕು ಅಂತ ಅಂದ್ಕೊಂಡಾಗೆಲ್ಲ ಅವಳೇ ಗೆದ್ದು ನನ್ನನ್ನು ಸೋಲಿಸ್ತಿದ್ದಾಳೆ, ಈಗ ಅವಳ ಗೆಲುವು ನನ್ನ ಸೋಲು ನನ್ನ ಸಾವು ಅಂತ ಹೇಳಿ ತಾಂಡವ್ ರೆಬೆಲ್ ಆಗ್ತಿದ್ದಾರೆ. ಜೊತೆಗೆ ಸೋತಿದ್ದ ನಾನು ಅಷ್ಟೇ ಅಲ್ಲ, ಅವಳು ಗೆದ್ದಿದ್ದಷ್ಟೇ ಅಲ್ಲ, ನನ್ನ ಮುಂದೆನೇ ಬಂದು ಆವಾಜ್ ಹಾಕಿ ಟಕ್ಕರ್ ಕೊಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಭಾಗ್ಯ ಬಂದದ್ದು ನನ್ನಿಂದ ಏನು ಸಾಧ್ಯ ಆಗೋದಿಲ್ಲ, ನನಗೆ ತೊಂದರೆ ಕೊಡಬೇಕು ಅಂದ್ಕೊಂಡ್ರೆ ತೊಂದರೆ ಕೊಡ್ತಾ ಇರಿ, ಅದನ್ನು ಫೇಸ್ ಮಾಡಿ ಸಾಧಿಸಿ ಮುಂದೆ ಹೋಗ್ತಾ ಇರ್ತೀನಿ ಅಂತ ಹೇಳಿದ್ದು, wish me all the best ಅಂತ ಕೇಳಿದ್ದು, ಕೈಯನ್ನು ಧಮಾರ್ ಅಂತ ಎತ್ತಾಕಿದ್ದು ಎಲ್ಲವೂ ಕೂಡ ನೆನಪು ಮಾಡಿಕೊಂಡಿದ್ದೆ. ತಾಂಡವ್ ತನ್ನ ಕೋಪನ ಗೋಲಿ ಸೋಡಾ ಬಾಟಲ್ ಮೇಲೆ ಜೊತೆಗೆ ಆ ಗೋಡೆ ಮೇಲೆ ತೋರಿಸ್ಕೊತಿದ್ದಾರೆ. ತದನಂತರ ಈ ಕಡೆ ತಾಂಡವ್ ಫ್ರಸ್ಟ್ರೇಟ್ ಆಗ್ತಿದ್ದಾಗೆ ಶ್ರೇಷ್ಠ ಅಲ್ಲಿಗೆ ಬಂದಿದೆ. ಯಾಕೆ ತಾಂಡವ್, ಏನಾಗಿದೆ ನನಗೆ, ಯಾಕೆ ಈ ರೀತಿ ನಡ್ಕೋತಾ ಇದೆಯಾ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಂದ್ರೆ ಏನು ಸರಿ ಹೋಗುತ್ತೆ, ಯಾವುದು ಸರಿ ಹೋಗುತ್ತಿಲ್ಲ. ಆ ಭಾಗ್ಯ ನನ್ನ ಮುಂದೆ ಗೆದ್ದು ಬೀಗ್ಬಿಟ್ಲು, ಸೋಲ್ತಾಳೆ ಅಂತ ಅನ್ಕೊಂಡಿದ್ದೆ, ಸೋತು ನನ್ನ ಮುಂದೆ ಮಂಡಿ ಊರಿ ಮನೆ ಬಿಡಿಸಿ ಅಂತ ಕೇಳ್ತಾಳೆ, ನನ್ನ ಮನೆ ಬಿಡಿಸಬಹುದು, ಇಲ್ಲ ಅಂದ್ರೆ ಅವರು ಬೀದಿಗೆ ಬಿದ್ದರೆ ನನ್ನ ಅಪ್ಪ ಅಮ್ಮ ನನ್ನ ಪರ ಬರ್ತಾರೆ, ಆ ಮುಖಾಂತರ ನನ್ನ ಅಪ್ಪ ಅಮ್ಮನ ನನ್ನ ಕಡೆ ಸೆಳ್ಕೋಬಹುದು ಅಂತ ಅನ್ಕೊಂಡಿದ್ದೆ. ಆದರೆ ಎಲ್ಲ ಕೂಡ ಉಲ್ಟಾ ಆಗೋಯ್ತು, ಅವಳು ಮನೇನ ಬಿಡಿಸ್ಕೊಂಡ್ಬಿಟ್ಲು ಅಂತ ಹೇಳಿ ತಾಂಡವ್ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಒಂದು ತಿಂಗಳಲ್ಲಿ EMI ಕಟ್ಟದಾಳಷ್ಟೇ, ಮತ್ತೊಂದೇ ತಿಂಗಳು EMI ಕಟ್ಟೋಕೆ ಸಾಧ್ಯ ಇಲ್ಲ, ಮತ್ತೆ ಸೋಲ್ತಾಳೆ ಬಿಡು, ಯಾಕೆ ಈ ರೀತಿ ಫ್ರಸ್ಟ್ರೇಟ್ ಆಗ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಿದ್ರೆ, ನೋಡು ಶ್ರೇಷ್ಠ, ನನಗೆ ಅವಳು ಈ ತಿಂಗಳೇ ಸೋಲ್ಬೇಕಾಗಿತ್ತು ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ನೋಡು ಶ್ರೇಷ್ಠ, ನನಗೆ ಎಷ್ಟು ಕೋಪ ಇದೆ ಅಂದರೆ ಖಂಡಿತವಾಗ್ಲೂ ನನ್ನ ಮುಂದೆ ಯಾರೇ ಬಂದರೂ ಬಿಡುವುದಿಲ್ಲ, ಸುಮ್ಮನೆ ಹೊರಟೋಗ್ಬಿಡು, ಇಲ್ಲ ಅಂದರೆ ನನ್ಗೆ ಏನು ಮಾಡ್ತೀನಿ ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ತಾಂಡವ್, ಮನೆಗೆ ಬಾ ಅಂತ ಹೇಳ್ತಿದ್ರೆ ಯಾವ ಮನೆನೂ ಬೇಡ, ನಂಗೇನು ಬೇಡ, ಸುಮ್ಮನೆ ಹೋಗ್ತೀಯೋ ಇಲ್ವೋ ಅಂತ ಹೇಳಿ ಶ್ರೇಷ್ಠನು ಬೆಂಡತ್ತಿ ಬೆವರಿಳಿಸ್ಬಿಡ್ತಾರೆ ತಾಂಡವ್ ಜೊತೆಗೆ. ಈ ಕಡೆ ತಾಂಡವ್ ತನ್ನ ಫ್ರಸ್ಟ್ರೇಷನನ್ನು ಹೊರಗಡೆ ಹಾಕ್ತಿದ್ರೆ ಅತ್ತ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗ ಈ ಕಡೆ ಸುನಂದ್ ಅವರು ಪೂಜಾ ಜೊತೆ, ಪೂಜಾ ಮೊದಲು ನಡಿ ಮನೆಗೆ, ನಿಮ್ಮ ಅಪ್ಪಂಗೆ ಸಹಾಯ ಮಾಡುವಂತ ಅಂಗಡಿಲಿ ಕುತ್ಕೊಂಡು ಅಂತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ನಾನು ಬರೋದಿಲ್ಲ ಅಂದಾಗ ಯಾಕೆ ಬರೋದಿಲ್ಲ, ನೀನು ಇಂಟರ್ವ್ಯೂಗೆ ಹೋಗೋದು ಅಲ್ಲೇ ಇದೆ, ಇಂಟರ್ವ್ಯೂಗೆ ಹೋಗ್ತೆ ಯಾವ ಕೆಲಸ ಕೂಡ ನಿಂಗೆ ಸಿಗೋದಿಲ್ಲ, ಸುಮ್ಮನೆ ಅಂಗಡಿಲಿ ಬಂದು ಕುತ್ಕೋ ಅಂತ ಸುನಂದ್ ಅವ್ರು ಹೇಳಿದಾಗ, ಇಲ್ಲ ಅಮ್ಮ 2 ಇಂಟರ್ವ್ಯೂ ಕೊಟ್ಟಿದ್ದೀನಿ, ಒಂದ್ನಲ್ಲಿ ಒಂದಲ್ಲ ಒಂದು ಆಗೇ ಆಗುತ್ತೆ, ಇಲ್ಲ ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಏನೇ ನೀನು ಸುಮ್ಮನೆ ನಡಿ ಅಂತ ಸುನಂದ್ ಅವ್ರು ಹೇಳಿದಕ್ಕೆ, ಇಲ್ಲ ಅಮ್ಮ ಅಕ್ಕ ನಾನು ಕೇಳಿದೆ ಎಲ್ಲವನ್ನ ಕೂಡ ಮಾಡಿದಾಳೆ, ಅಕ್ಕಂಗೆ ತುಂಬ ಅಂದರೆ ತುಂಬ ಸಮಸ್ಯೆಗಳಿದೆ, ಅವಳ ಕಷ್ಟಕ್ಕೆ ನಾನು ಆಗಬೇಕು, ಅವಳ ಋಣ ನನ್ನ ಮೇಲೆ ಸಾಕಷ್ಟಿದೆ, ಋಣಭಾರನಾದರೂ ಕಡಿಮೆ ಮಾಡ್ಕೋಬೇಕು, ಋಣ ಅಂತೂ ತೀರ್ಸೋಕೆ ಆಗೋದೇ ಇಲ್ಲ, ಅದಕ್ಕೋಸ್ಕರನೇ ನಾನು ಇಲ್ಲೇ ಇದ್ದು ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಿ ಅಕ್ಕಂಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಏನು ಅನ್ಕೊಂಡಿದ್ಯಾ, ನೀನು ಅಕ್ಕನ ಕೈಲಿ ಏನೂ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ಯಾ, ಜೊತೆಗೆ ನಿನ್ನಂಥ ತಂಗಿ ನನಗೆ ಇರಬೇಕಿದ್ರೆ ನನಗೆ ಯಾವ ಕಷ್ಟ ಬರುತ್ತೆ ಪೂಜಾ ಅಂತ ಭಾಗ್ಯ ಹೇಳ್ತಿದ್ದಾಗಲೇ ಅಕ್ಕನ ಹೋಗಿ ಅಪ್ಕೋತಾರೆ.
ಜೊತೆಗೆ ಏನು ಯೋಚನೆ ಮಾಡಬೇಡ, ಅಮ್ಮ ಹೇಳ್ದಾಗೆ ಹೋಗು ಮನೆಗೆ ಅಂದಾಗ, ಯಾಕಕ್ಕ? ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಖಂಡಿತವಾಗ್ಲೂ ನಾನು ನಿನಗೆ ಸಹಾಯ ಮಾಡಬೇಕು ಅಂತ ಹೇಳ್ತಿದ್ರೆ, ಇಲ್ಲ ಪೂಜಾ, ಆ ರೀತಿ ಏನೂ ಇಲ್ಲ, ಪ್ರಾಬ್ಲಮ್ ಆಗೋದಿಲ್ಲ, ಹೋಗು ಅಂದಾಗ, ಹೋ ಹೌದಾ, ಹಾಗಿದ್ರೆ ನಾನು ನಿನಗೆ ಭಾರ ಆಗ್ತಿದ್ದೀನಿ ಅಂತ ಅನ್ಸುತ್ತಲ್ವಾ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾತನಾಡ್ತಿದ್ಯಾ ಅಲ್ವಾ ಅಂತ ಪೂಜಾ ಹೇಳಿದಾಗ, ಅಯ್ಯೋ ನಿನ್ನಿಷ್ಟ, ಸರಿ ಆಯಿತು, ಇಲ್ಲೇ ಇರು ಅಂತ ಹೇಳ್ತಾರೆ. ನಂತರ ನಿಮ್ಮಿಬ್ಬರಲ್ಲಿ ಅಕ್ಕ ತಂಗಿರ ನಡುವೆ ನನ್ನನ್ನೇ ಮರ್ತು ಬಿಟ್ರಿ ಅನ್ಸುತ್ತೆ ಅಮ್ಮನ ಅಂದಾಗ, ಅಮ್ಮ ನಿನ್ನನ್ನು ಮರೆಯೋಕ್ಕಾಗತ್ತಾ ಅಂತ ಭಾಗ್ಯ ಮತ್ತು ಪೂಜಾ ಅಮ್ಮನ ಹಗ್ ಮಾಡ್ತಾರೆ. ಜೊತೆಗೆ ನಾನು ಗುಂಡಣ್ಣನ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬಿಡ್ತೀನಿ ಅಂದಿದ್ದೀನಿ ಪೂಜಾ, ಅದಕ್ಕೋಸ್ಕರ ನೀನೇ ಸ್ವಲ್ಪ ಮಾವಂಗೆ ತಿಂಡಿ ಬಡಿಸ್ಬಿಡ್ತೀಯಾ ಅಂದಾಗ, ಸರಿ ಆಯಿತು ಅಕ್ಕ ಅಂತದಾಗೆ ಭಾಗ್ಯ ಅಂತ ಹೇಳಿ ಧರ್ಮ ಅಂಕಲ್ ಬರ್ತಾರೆ. ಬಂದಿದ್ದೆ ಕಾರ್ ಕೀ ಇಟ್ಕೊಂಡು ಬಂದಿದ್ದಾರೆ. ಏನು ಮಾವ ಮತ್ತೆ ಕಾರ್ ಮಾರ್ಬಿಡಿ ಅಂತಾನ, ಯಾವುದೇ ಕಾರಣಕ್ಕೂ ಕಾರ್ ಅಂತೂ ಮಾರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕುಸುಮ ಅವರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಟ್ರೆ ಅಕ್ಕಪಕ್ಕದಲ್ಲಿ ಯಾವುದೋ ಫಂಕ್ಷನ್ಗೆ ಹೋಗ್ತಿರ್ತಾರೆ. ಈ ಕಡೆ ಏನು ಅಂತು ಅಂದಾಗ ಫಂಕ್ಷನ್ ನಡೀತದೆ ಅವ್ರ ಮನೇಲಿ ಅಂದಾಗ ನನ್ನನ್ನು ಕರಿಬೇಕಿತ್ತಲ್ವ ಅವರು ಅಂದಾಗ, ನಿಮ್ಮನ್ನ ಕರಿಬಾರ್ದು ಅಂತಾನೆ ಕರೆದಿಲ್ಲ ಅಂದಾಗ ಅದನ್ನ ನಂಬೋ ಕಷ್ಟವಾಗುತ್ತೆ ಕುಸುಮ ಅವ್ರಿಗೆ. ಅಷ್ಟರಲ್ಲಿ ಈ ಕಡೆ ಪೂಜಾ, ಸುನಂದ್ ಅವರು, ಧರ್ಮ ಅಂಕಲ್ ಎಲ್ಲರೂ ಕೂಡ ಬರ್ತಾರೆ. ಬಂದಿದ್ದೆ ಯಾಕೆ ಕರೆದಿಲ್ಲ ಅಂದಾಗ, ಯಾಕೆ ಅಂದರೆ ನೀವು ನಡ್ಕೊಂಡಿರೋ ರೀತಿ, ನಿಮ್ಮ ಸೊಸೆ ಮೊನ್ನೆ ಮಾಡಿದ ಕೆಲಸ, ಅದಕ್ಕೋಸ್ಕರನೇ ಬೇಕು ಅಂತಾನೆ ಕರೆದಿಲ್ಲ ಅಂತ ಅಕ್ಕಪಕ್ಕದವ್ರು ಮಾತಾಡ್ತಾರೆ. ನೀವು ಸರಿ ಇಲ್ಲ, ಮಗನ್ ದೂರ ಮಾಡ್ಕೊಂಡ್ರಿ ಸೊಸೆಗೋಸ್ಕರ, ಸೊಸೆ ಅಂತೂ ಮಾಂಗಲ್ಯನೇ ಬಿಚ್ಕೊಟ್ಬಿಟ್ನು, ಯಾರಾದರೂ ಈ ರೀತಿ ನಡ್ಕೋತಾರ ಅಂದಾಗ, ನಮ್ಮನೆ ವಿಷಯ ಹಾಗೆ ಹೀಗೆ ಅಂದಾಗ ಇನ್ನೊಬ್ರ ಮನೆ ವಿಷಯಕ್ಕೆ ನೀವು ಬರ್ತಿದ್ರೆ ಈಗ ನಿಮ್ಮನೆ ವಿಷಯ ಇನ್ನೊಬ್ರು ಮಾತಾಡಬಾರ್ದ ಅಂತ ಕೂಡ ಕೇಳ್ತಾರೆ. ಈ ಕಡೆ ಧರ್ಮ ಅಂಕಲ್ ದಯವಿಟ್ಟು ನೀವು ಜಿದ್ದಿಂದ ಮಾತಾಡ್ತಿದ್ರೆ ಅವ್ರು ಮಾತಾಡಿದ್ರು ಅಂತ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕ್ಷಮೆ ಕೇಳೋಕೆ ಮುಂದಾಗ್ತಾರೆ. ಅದರ ನಡುವೆ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದ್ದೆ ನನ್ನ ಅತ್ತೆ ಏನು ಹೇಳ್ತಿದ್ದಾರೋ ಅದು ಸರಿಯಾಗೇ ಇದೆ, ಅವರು ನನ್ನ ಜೊತೆ ಇರಬೇಕು ಅಂತ ಆಸೆ ಪಟ್ಟಿದ್ದಾರೆ, ಜೊತೆಗೆ ನನ್ನ ಅತ್ತೆ ಮಾವನ್ನ ನೋಡ್ಕೊಳ್ಳೋದು ನನ್ನ ಕರ್ತವ್ಯ, ನಮ್ಮನೆ ವಿಷಯಕ್ಕೆ ನೀವು ತಲೆ ಹಾಕೋ ಅವಶ್ಯಕತೆ ಇಲ್ಲ, ನೀವು ಯಾರು ತಲೆ ಹಾಕೋದಕ್ಕೆ, ನಮ್ಮನೆ ನಮ್ಮ ವಿಷಯ ಅಂತ ಹೇಳಿ ಸಖತ್ತಾಗಿ ಟಕ್ಕರ್ ಕೊಡ್ತಾರೆ. ತದನಂತರ ಇಲ್ಲಿ ಗುಂಡಣ್ಣನ ಕರ್ಕೊಂಡು ಸ್ಕೂಲ್ ಕೂಡ ಹೋಗ್ತಾರೆ. ನಂತರ ಇಲ್ಲಿ ಕುಸುಮ ಅವರಂತೂ ಸರಿಯಾಗಿ ಮಾತಾಡಿದ್ಲು ಭಾಗ್ಯ ಅಂತಿದ್ರೆ, ಈ ಕಡೆ ಸುನಂದ್ ಅವರು ಅವರು ಹೇಳಿದ್ರಲ್ಲೂ ಏನು ಪೂರ್ತಿ ತಪ್ಪಿಲ್ಲ, ಅವರು ಸರಿಯಾಗೇ ಹೇಳಿದ್ರು ಅಂತ ಕೂಡ ಸುನಂದ್ ಅವರು ಕುಸುಮ ಅವ್ರಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಮಗದೊಮ್ಮೆ ಇಲ್ಲಿ ಭಾಗ್ಯ ಮತ್ತೆ ತಾಂಡವ್ ಮುಖಾಮುಖಿ ಆಗತ್ತಾ? ತಾಂಡವ್ ಮತ್ತೊಮ್ಮೆ ಚಾಲೆಂಜ್ ಮಾಡ್ತಾರೆ ಭಾಗ್ಯಗೆ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.